ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ನೀರಾವರಿ ವಿಷಯದಲ್ಲಿ ವಿನಾಕಾರಣ ಕೆಲವರು ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಹೋರಾಟ ನಡೆಸಿದ್ದಾರೆ. ಆದರೆ ಈ ಹಿಂದೆ ತಮ್ಮದೇ ಸರ್ಕಾರ ಇದ್ದಾಗ ಯೋಜನೆ ಅನುಷ್ಠಾನಗೊಳಿಸಿ ಎಂದು ಹೋರಾಟ ನಡೆಸಲಿಲ್ಲಬೇಕೆ ಎಂದು ಶಾಸಕ C S Nadagouda ಅಪ್ಪಾಜಿ ನಾಲತ್ವಾಡದಲ್ಲಿ ಈಚೆಗೆ ನೀರಾವರಿ ಕಾಮಗಾರಿ ಹೋರಾಟದಲ್ಲಿ ಭಾಗಿಯಾಗಿದ್ದ ವಿರೋಧ ಪಕ್ಷದ ನಾಯಕರಿಗೆ ಪ್ರಶ್ನಿಸಿದರು.
ಆಮೇಲೆ ಎರಡನೇದು ಮೊನ್ನೆ ನಾಲ್ಕು ನಡೆದಂಥ ಘಟನೆ, ಇದು ಅನಾವಶ್ಯಕ ಅಂತ ನನಗನ್ನಿಸ್ತದೆ. ಯಾಕಂದರೆ ಇದ್ರ ಬಗ್ಗೆ ಇದಕ್ಕೆ ಏನೋ ಬೇರೆ ಬೇರೆ ರೀತಿಯಾಗಿ ಇವರು ಅದಕ್ಕೆ ರಾಜಕೀಯವಾಗಿ ಅದಕ್ಕೆ ಇರುವಂಥ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನುವಂಥ ಪ್ರಯತ್ನ ಮಾಡುವಂಥದ್ರಲ್ಲಿ ಕೆಲವು ಕೈಗಳು ಕೆಲಸ ಮಾಡಿದಾವಂತ ನನಗನ್ನಿಸ್ತದೆ. ಆದರೆ ಅದ್ರ ಬಗ್ಗೆ ನಾ ಏನು ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ
ನೀರಾವರಿ ವಿಷಯದಲ್ಲಿ ನಮ್ಮದು ರಾಜಿ ಇಲ್ಲ. ಎಸ್ ಎಂ ಕೃಷ್ಣ ಸಿಎಂ ಇದ್ದಾಗ ಹಿಂದೆ ನಾನೇ ಶಾಸಕನಿದ್ದ ಅವಧಿಯಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ನೀರಾವರಿ ಯೋಜನೆಗಳನ್ನ ತಂದದ್ದು ಎಂದು ಶಾಸಕರು ತಿಳಿಸಿದರು.
ನೀರಾವರಿ ನನ್ನ ಆದ್ಯತೆ. ಮತ್ತು ಇಷ್ಟೆಲ್ಲ ನೀರಾವರಿ ಈ ತಾಲೂಕಿಗೆ ಆಗ್ಯದ ಅಂದರೆ ಅದು C S Nadagouda ಮತ್ತು ವಿಶೇಷವಾಗಿ ಎಸ್ ಎಂ ಕೃಷ್ಣ ಕಾಲದಿಂದ ನಡೀತಾ ಬಂದಿದೆ. ಅದರಲ್ಲಿ ಎರಡನೇ ಮಾತಿಲ್ಲ. ಇದು ಇತಿಹಾಸವನ್ನು ಯಾರ ಮುಂದೆಯೂ ಬದಲಿಸಲಿಕ್ಕೆ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ, ಗೊತ್ತಾಯ್ತಾ? ಆ ರೀತಿಯಾಗಿ ಇದು ಟೆಂಡರ್ ಯಾವಾಗ ಮಾಡಿದ್ರಪ್ಪ ಇದ್ರ ಬಗ್ಗೆ ಅಂತಂದರೆ ಐದು ನಾಲ್ಕು ವರ್ಷ ಇದ್ರ ಬಗ್ಗೆ ಏನು ಚಕಾರ ಶಬ್ದ ಎತ್ತಿಲ್ಲ. ಆ ಕೆಲಸವನ್ನು ಕೂಡ, ಆ ಕಾಲುವೆ ಕೆಲಸವನ್ನು ನಾನಿದ್ದಾಗ ಪ್ರಾರಂಭ ಆಗಿದ್ದು, ಮುಂದಿನ ಕೆಲಸ ಹಿಂದಿನ ಕೆಲಸ. ತದನಂತರ ಅಲ್ಲಿಗೆ ಬಂದು ಒಂದು ಸ್ವಲ್ಪ ರೀಚ್ ಉಳಿದಿತ್ತು. ಒಮ್ಮೆ ಹೊಲದ ಹೊಲದವ್ರು ತಕರಾರು ಮಾಡಿ ನಾವು ಮೊದಲಿ ಅಂತ ಹೇಳಿ
ನೀರಾವರಿ ಯೋಜನೆಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಸಹಿಸಲ್ಲ. ನಾಡಗೌಡ ಉತ್ತರ ಕರ್ನಾಟಕ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಸರ್ಕಾರ ಸೂಕ್ತ ಸ್ಪಂದನೆ ನೀಡದಿದ್ದರೆ ನಾನು ರಾಜಕೀಯ ತ್ಯಾಗಕ್ಕೂ ಸಿದ್ಧ ಎಂದು ಶಾಸಕ ನಾಡಗೌಡರು ಹೇಳಿದರು.
ಭಾಳ ಬಿಚ್ಚು ಮನಸ್ಸಿಂದ ಹೇಳ್ತೀನಿ, ಸ್ಪಂದಿಸದೇ ಇದ್ರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಇದ್ದೇನೆ. ಹಿಂದುಳಿದಂಥ ಪ್ರದೇಶಕ್ಕೆ ಆದಂಥ ತಾರತಮ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೊಳಿಸದೆ ಕೇವಲ ಮುದ್ದೇಬಿಹಾಳ ಅಂತ ಹೇಳೋದಲ್ಲ, ನಾನು ಎಲ್ಲ ರಾಜ್ಯದಲ್ಲಿ ಇರುವಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿದ ಅಂತ ಅನ್ನೋದು ಬೇರೆದವರು ಏನಪ್ಪಾ ಅಂದ್ರೆ ಕೇಳಿದಾಗ ಅದಕ್ಕೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು, ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದ್ರೆ ಅವರಿಗೆ ವಂಚಿತ ಮಾಡುವಂಥ ಪ್ರಸಂಗ ಬಂತು. ನಾನು ರಾಜಕೀಯ ಮಾಡುವ ಇಚ್ಛೆನೂ ನನಗಿಲ್ಲ. ಭಾಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ, ನನಗೆ ಅದ್ರ ಬಗ್ಗೆ ಇಚ್ಛೆನೂ ಇಲ್ಲ.
ಅದಕ್ಕೆ ಜನರ ಸಹಕಾರವನ್ನು ನಾವು ಕೊಡ್ತೀವಿ. ಏನಾದರೂ ಇದ್ರೆ ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ನಾ ಕೆಲವು ವಿಷಯಗಳನ್ನು ಹೇಳಕ್ ಹೋಗೋದಿಲ್ಲ. ನನ್ನ ಹೊಲಕ್ಕೇನೆ ನೀರು ಬರಬೇಕಾದ್ರೆ ಇವತ್ತು ಹನ್ನೊಂದು, ಮೊನ್ನೆ ಲಾಸ್ಟ್ ಟೈಮ್ ನಾವು ಎಸ್ಟಿಮೇಟ್ ಮಾಡಿಸಿ ಅಪ್ರೂವ್ ಮಾಡಿಸಿದ್ದನ್ನ ಇವತ್ತಿಗೂ ಆಗಲಿಲ್ಲ. ಮೊನ್ನೆ ನಾ ಬಂದ ಮೇಲೆ ಈಗ ಪ್ರಾರಂಭ ಆಗಿದೆ. ಈಗ
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈಚೆಗೆ ನಾಲತ್ವಾಡ ಬಳಿ ಚಿಮ್ಮಲಗಿ ಏತ ನೀರಾವರಿ ಯೋಜನೆಯಡಿ ಬಾಕಿ ಉಳಿದಿರುವ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಜಿಲ್ಲಾ ಪಂಚಾಯತ ಮಾಜಿ ಅಧ್ಯಕ್ಷರೊಬ್ಬರ ಮೈಕ್ ಹಿಡಿದು ಆಗ್ರಹ ಮಾಡುತ್ತಾರೆ. ಯಾಕೆ ಹಿಂದೆ ಅವರದ್ದೇ ಸರ್ಕಾರ ಇದ್ದಾಗ ಇದನ್ನ ಮಾಡಲಿಲ್ಲವೇಕೆ ಎಂದು ಪ್ರಶ್ನಿಸಿದ ಅವರು, ಹೋರಾಟಗಾರ ಶಿವಾನಂದ್ ವಾಲಿ ಅವರಿಗೆ ಈ ಯೋಜನೆಯ ಪೂರ್ತಿ ಹಿನ್ನೆಲೆ ತಿಳಿದಿಲ್ಲ. ಅವರನ್ನ ದಾರಿ ತಪ್ಪಿಸಲು ಕೆಲವರು ನೋಡಿದರು. ವಾಲಿಯವರು ಈ ವಿಷಯದಲ್ಲಿ ಅಮಾಯಕರು ಎಂದು ಹೇಳಿದರು.
ಒಳ್ಳೆ ಗುಣಮಟ್ಟದ ಕೆಲಸ ಮಾಡಿಸ್ತೀವಿ.
ಈಗ ತಮ್ಮ ಸರ್ಕಾರನ ಸರ ಕೆಲ ಹಿಂದಿನ ಕಾಮಗಾರಿ ಮತ್ತು ಹೊಸದ ಯಾವ ಕಾಮಗಾರಿ ತಗೋಬಾರ್ದು ಅಂತ ಹೇಳಿದೆ. ಈಗ ಇದು ಮೂವತ್ತೈದು ಲಕ್ಷ ರೂಪಾಯಿ ಏನೋ ಎಸ್ಟಿಮೇಟ್ ಇದೆ ಅಂತ ಕೇಳ್ಪಟ್ಟೆ ನಾನು. ಈ ಅಮರೇಶ್ವರ ದೇವಸ್ಥಾನದಲ್ಲಿ ಸ್ಟಾಪ್ ಆಗಿದೆ.
ಅಲ್ಲ, ಅದು ಈಗ ಮತ್ತೆ ರೀ ಮತ್ತೆ ಫ್ರೆಶ್ ಆಗಿ ಬರುತ್ತೆ.
ಹ್ಞೂ.
ಈಗ ಏನಾಗಿದೆ, ಮೂವತ್ತೈದು ಲಕ್ಷ ಟೆಂಡರ್ ಏನಾದಂಥದ್ದು ಈಗ ಇದು ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಒಳಗೆ ಮಾಡಿಸಿದ್ವಿ ಎಸ್ಟಿಮೇಟ್.
ಹೌದು.
ಟೆಂಡರ್ ಕರೆದಿದ್ದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಲ್ಲಿ ಟೆಂಡರ್ ಕರೆದು ಸಿಂಗಲ್ ಟೆಂಡರ್ ಮಾಡಿಸ್ತಾರೆ.
ಹ್ಞೂ.
ಯಾರೂ ಹಾಕ್ಬಾರ್ದು ನೀವು ಬೇರೆದವರು ಬೇರೆದವರು ಟೆಂಡರ್ ಹಾಕ್ಲಾರ್ದಂಗೆ ನೋಡಿಕೊಂಡು ಸಿಂಗಲ್ ಟೆಂಡರ್ ಮಾಡಿಸ್ತಾರೆ. ಇಪ್ಪತ್ತ್ಮೂರು ಕೋಟಿ ಇದು ಹೆಚ್ಚಿರ್ಬೇಕಲ್ಲ, not it is more than that.
ಮೂವತ್ತೈದು.
Exactly amount ಬರೆದಿಲ್ಲ ಅವರು, ನನಗೆ ಮಾಹಿತಿ ಬರ ಕಿಲೋಮೀಟರ್ ಇದೆ. ಅಮೌಂಟ್ ಎಷ್ಟು ಕೇಳಬಾಗಿ ಹೊಡೆಯೋದು? ಅಮೌಂಟ್ ಇಲ್ಲ ನನ್ನ ಹತ್ರ, ಅಮೌಂಟ್ ಇಲ್ಲ ನನ್ನ ಕಡೆ ಇಲ್ಲ ಅಮೌಂಟ್. ಆಮೇಲೆ ಅಲ್ಲಿ ಏನಾಯ್ತು, ಇಪ್ಪತ್ತ್ಮೂರರಲ್ಲಿ ಪೂರ್ಣಗೊಂಡ ಅಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಆಗನ ಮಾಡಿದ್ರು. ಭೂ ಸ್ವಾಧೀನ ಪ್ರಕ್ರಿಯೆ ಆಗಬೇಕಲ್ಲ, ಏನು ಮದ್ರಿ ಈಗ ಯಾಕೆ ನಿಂತಿತ್ತು ಅಂದ್ರೆ ಭೂ ಸ್ವಾಧೀನ ಪ್ರಕ್ರಿಯೆ ಆಗಿದೆ. ಮತ್ತು ಎಲ್ಲಾದರೂ ಯಾವ ಭೂ ಸ್ವಾಧೀನ ಪ್ರಕ್ರಿಯೆಗಿಂತ ಮೊದಲೇ ಚಾಲೂ ಮಾಡ್ತಾರೆ. ಬರುವ ನೋಟಿಫಿಕೇಶನ್ನು ಹಿಂಗೆ ಆದ ಕೂಡ ಎಲ್ಲರಿಗೂ ರೈತರಿಗೆ
ಚಿಮ್ಮಲಗಿ ಏತ ನೀರಾವರಿ ಯೋಜನೆಯ ಬಾಕಿ ಕಾಮಗಾರಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದೇವೆ. ಇದಕ್ಕೆ ಸಂಬಂಧಿಸಿದ ಅನುದಾನ ಈಗಾಗಲೇ ಲಭ್ಯವಿದ್ದು ಟೆಂಡರ್ ಕರೆದು ಕೆಲಸ ಆರಂಭಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದ್ದು, ಎರಡ್ಮೂರು ತಿಂಗಳಲ್ಲಿ ಬಾಕಿ ಉಳಿದಿರುವ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದು ಹೇಳಿದರು. ತಾಳಿಕೋಟಿ ತಾಲೂಕಿನ ಹಡಗಿನಾಳ ಸೇತುವೆ ಹಾಗೂ ತಾಳಿಕೋಟಿ ಸಂಪರ್ಕಿಸುವ ಮುಖ್ಯ ಸೇತುವೆ ಪ್ರಥಮ ಆದ್ಯತೆಯ ಮೇರೆಗೆ ಸಾರ್ವಜನಿಕರ ಓಡಾಟಕ್ಕೆ ಮುಕ್ತಗೊಳಿಸಲು ಬೇಕಾದ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ತಮದಡ್ಡಿಯಲ್ಲಿ ನಿಡಗುಂದಿಯ ಹೆಬ್ಬಾಳೆಂಬ ಗುತ್ತಿಗೆದಾರ ಕೆಲಸ ಸ್ಥಗಿತಗೊಳಿಸಿದ್ದು, ಅಲ್ಲಿ ಮಲ್ಲನಗೌಡ ಎಂಬ ರೈತ ತಕರಾರು ಇಟ್ಟಿದ್ದಾರೆ. ಅದನ್ನ ಪರಿಹರಿಸಲು ತಿಳಿಸಲಾಗಿದೆ. ಹಿಂದಿನ ಅವಧಿ ಸರ್ಕಾರದಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆಯಡಿ ಇದು ಐದು ಕೋಟಿ ರು ಕಾಮಗಾರಿಗಳಿದ್ದು, ರಸ್ತೆ, ಬೋರ್ವೆಲ್ ಇದ್ದು ಅವುಗಳನ್ನ ಕೈಬಿಡಬೇಕೋ ಅಥವಾ ಮುಂದುವರಿಸಬೇಕೋ ಎಂಬ ಬಗ್ಗೆ ಉನ್ನತ ಅಧಿಕಾರಿಗಳಿಂದ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು.
ಎಸ್ ಎಂ ಬಿರಾದರ್ ಅವರು ಕಾಂಟ್ರಾಕ್ಟರ್ ಅದಕ್ಕೆ. ಅಲ್ಲಿ ಸ್ವಲ್ಪ ರೈತರದು ಅದೇ ಹೇಳಿದಲ್ಲ, ಈ ಭೂ ಸ್ವಾಧೀನಪಡಿಸಿಕೊಳ್ಳುವಂಥದ್ದು ಸಮಸ್ಯೆ ಇರೋದ್ರಿಂದ ಅದು ಪೆಂಡಿಂಗ್ ಇದೆ, ಅದಕ್ಕೆ ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದೀನಿ. ನಾನು ಪ್ರಯತ್ನ ಮಾಡ್ತೀನಿ, ನೀವು ಮಾಡಿ ಅಂತ ಹೇಳಿದ್ದೀನಿ. ಅದನ್ನು ಮಾಡಿ ಏನಪ್ಪ ಅಂದರೆ ಕ್ಲಿಯರ್ ಮಾಡುವಂಥದ್ದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಅಭಿಪ್ರಾಯ. ಆಮೇಲೆ ತಮ್ಮದಡ್ಡಿ ಇದು ಒಬ್ಬ ಹೆಬ್ಬಾಳ ಅಂತ ಹೇಳಿ ಕಾಂಟ್ರಾಕ್ಟರ್ಗೆ ಟೆಂಡರ್ ಆಗಿದೆ, ನಿಡುಗುಂದಿ ಅವರು. ಅವರು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಒಬ್ಬ ರೈತ ಮಲ್ಲನಗೌಡ ಅನ್ನೋ ಒಬ್ಬ ರೈತ ತೊಂದರೆ ಮಾಡ್ತಾ ಇದ್ದಾನೆ. ಅವನದು ಹೊಲ ಪೂರ್ತಿ ಸೌಳು ಜೋಳಾಗಿದೆ. ಅದಕ್ಕೆ ನಮಗೆ ಪರಿಹಾರ.
ಮಳೆಗಾಲ ಶುರುವಾಗಿದ್ದು ಕೆರೆಗಳನ್ನ ತುಂಬಿಸಲು ಸಾಧ್ಯವಿರುವ ಕಡೆಗಳಲ್ಲಿ ಮಳೆಗಾಲದ ಸ್ಥಿತಿಯನ್ನ ನೋಡಿಕೊಂಡು ನಿರ್ಧಾರ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿರುವುದಾಗಿ ಹೇಳಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.